ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಪ್ರಥಮವಾದ ನಮ್ಮ ಗ್ರಾಮ ದೇವರ ಎಂಚಿನ ಓಡೀಲ್ ಮಹಾಲಿಂಗೇಶ್ವರ ದೇವರನ್ನು ಮನಸಾರೆ ಸ್ಮರಣೆ ಮಂತೊಂದು ಅಂಚನೆ ಈ ಕ್ಷೇತ್ರದ ನಮ್ಮ ಮಾತಿರ್ಲ ಆರಾಧ್ಯ ದೈವವಾಯಿನಂಚಿನ ಸ್ವಾಮಿ ಸನ್ಯಾಸಿ ಗುಳಿಗನ ಮನಸಾರೆ ಸ್ಮರಣೆ ಮಂತೊಂದು ಅಂಚನೆ ಇನಿ ವೇದಿಕೆಡ್ ಉಪಸ್ಥಿತರಿತ್ತಂಚಿನ ನಮ್ಮ ಕಾರ್ಲ ಊರ್ದ ಲೇಖಕರಾಯನಂಚಿನ ಶ್ರೀಕಾಂತ್ ಶೆಟ್ರೆ, ಅಂಚನೆ ಈ ವೇದಿಕೆಡ್ ಉಪಸ್ಥಿತರಿಪ್ಪನಂಚಿನ ಎನ್ನ ಆತ್ಮೀಯರಾಯನಂಚಿನ ಭುವನೇಶ್ವರೆ, ಅಂಚನೆ ಗಣ್ಯಾತಿ ಗಣ್ಯಲೆ, ಅಂಚನೆ ಈ ವೇದಿಕೆದ ಮುಂಭಾಗಡು ಮುಲ್ಸೇರ್ನಂಚಿನ ಮಾತಾ ನಮ್ಮ ಊರ್ದ ಪರ ಊರ್ದ ಈ ದೈವದ ಭಕ್ತಾಭಿಮಾನಿಲೆ, ಅಂಚನೆ ಪತ್ರಕರ್ತ ಬಂದಲೆ. ವಿಶೇಷವಾದ ಯಾನ ಇನಿತಾತ ಪೊರ್ತುಗು ಈ ಒಂಜಿ ಕಾರ್ಯಕ್ರಮ ಸಮಾರೋಪ ಒಂದು ಬತ್ತಂಡು ಆಂಡಲ ಇನಿ ಯಾನ್ ಈ ಒಂಜಿ ಕ್ಷೇತ್ರದ ಬಗ್ಗೆ ಒಂಜಿ ಪ್ರಸ್ತಾವನೆ ಒಂಜಿ ಪ್ರಾಸ್ತಾವಿಕವಾದ ಇನಿ ಕೊಂಚಿ ರಡ್ಡ ಪಾತಿರ್ನ ಅವಕಾಶ ಈ ಒಂಜಿ ವೇದಿಕೆ ಇಂಕ್ ಇನಿ ತಿಕ್ಕದಂಡು. ಖಂಡಿತವಾದ ಪ್ರಾಸ್ತಾವಿಕವಾದ ಪಾತಿರಡಾಂಡ ಇಂಕ್ ಬಾರಿ ಸಂತೋಷ ಲಾಪುಂಡು. ದಾಯಿಂದ ಪಂಡ ಈತ ಮಲ್ಲ ಒಂಜಿ ಕಜ್ಜ ನಮ್ಮ ಖಂಡಿತವಾದಲ ಒಂಜಿ ಈ ರೀತಿ ಆಪುಂಡು ಒಂದು ನಮ್ಮ ನೆಂತಿಜ್ಜಾಂಡ್. ಆಂಡ ಇನಿಕ್ ಈ ಪೊರ್ತುಗವು ಪೂರ ನಮ್ಮ ಎನ್ನಿನೇರ್ಲ ಎಡ್ಡೆ ರೀತಿಡ್ ಮೂಡ್ದು ಬತ್ತದ ಇನಿ ಸಮಾರೋಪ ಹಂತೊಡುಂಡು. ನೆತ್ತ ಪ್ರಯತ್ನ ಬಾರಿ ಪಿರಾಕದ ದಾಯಂದ ಪಂಡ ನೆತ್ತ ಇತಿಹಾಸ ಕೆಂಡನೆ ನೇರ್ದುಂಬುಲ ರಡ್ ಸರ್ತಿ ಉಲ್ಲೇಖ ಮಂತದೆ. ಸುಮಾರು ಆಜನೂರು ವರ್ಷದ ಪಿರದ ಇತಿಹಾಸ ಇತ್ತನಂಚಿನ ಈ ಕ್ಷೇತ್ರ ರತ್ನಗಿರಿ. ರತ್ನಗಿರಿ ಇನ್ನಿತ ಪುದಾರಾಂಡ ಆದಿತ ಪುದಾರ್ ಕಡ್ಲಗುಡ್ಡೆನೆ. ಈ ಕಡ್ಲಗುಡ್ಡೆದ ವಿಚಾರ ಬಾರಿ ಉಲ್ಲೇಖ ಮನ್ಪೊಡೊಂದಿಜ್ಜಿ. ದಾಯಂದ ಪಂಡ ಮೂರು ಸೇರ್ನಂಚಿನ ಊರ್ದಕ್ಲೆಗ್ ಮಾತೆರೆಗ್ಲ ಈ ವಿಷಯ ತಿ ಅಕ್ಲು ಮಾತೆ ತೆರಿಯೊಂದೇರು. ಆಂಡಲ ಒಂಜಿ ಪ್ರಾಸ್ತಾವಿಕ ಇಂಕ ಪಾತೆರ ಇಂಕ ಅವಕಾಶ ತಿಕ್ಕಿನ ಇಕ್ ಯಾನೈತ ಒಂಜಿ ಕಿರು ಪರಿಚಯ ಮನ್ಪೆ. ಸಾಧಾರಣ ಆಜನೂರು ವರ್ಷದ ಆದಿಡ್ ಮೂಲೊಂಜಿ ದೇವಿ ಕ್ಷೇತ್ರ ಇತ್ತಂಡು ಅಂದ ಪನ್ಪುನ ನಮಕ್ ಮಾತೆರೆಗ್ಲ ಒಂಜಿ ಪ್ರಶ್ನೆ ಚಿಂತನೆ ಮುಖಾಂತರ ನಮಕ್ ಸುಮಾರು ಸತ್ಯ ತೆರಿದು ಬತ್ತದಂಡು. ದಾಯನ್ ಬಂಡ ಸಾವಿರದ ಒಂಬೈನೂರ ಎಂಬತ್ತೇಳು ದಿಂಚಿ ನೆಕ್ಕೊಂಜಿ ಪ್ರಯತ್ನ ಒಂದಿತ್ತಂಡು. ಇನಿ ಈ ಕ್ಷೇತ್ರ ಈತ ಮಲ್ಲ ಬುಳೆದುಂತೊಡಾಂಡ ಖಂಡಿತವಾದ ಸಾವಿರದ ಒಂಬೈನೂರ ಎಂಬತ್ತೇಳುಡ್ದು ನೆಕ್ಕಬೋಡಾಯನಂಚಿನ ಒಂಜಿ ಪ್ರಯತ್ನ.
ಎಂಬತ್ತೇಳು ಪ್ರಥಮವಾದ ಕೇರಳದ ಭಾಗದ ಪುದ್ವಾಳಿರ ಬತ್ತದ ಸ್ಥಳ ಪ್ರಶ್ನೆ ಚಿಂತನೆ ಮಾರ್ಗೋಡು ಪುರ ದೇವಿನ ಈ ಒಂಜಿ ಕ್ಷೇತ್ರದ ಒಂಜಿ ಆರಾಧನೆ ದುಂಬು ಲಿಂಗಾಯತ ಸಮುದಾಯಕ್ಕೆ ಮಂತೊಂದಿತ್ತೇರು. ದೇವಿನ ಮೂಲ ಒಂಜಿ ಸಾನ್ನಿಧ್ಯ ಉಂಡು, ಅಂಚನೆ ಮೂಲ ಗುಳಿಗನ ಒಂಜಿ ಶಕ್ತಿ ಉಂಡು ಒಂದು ಅಪಗ ನಮಕ್ ಗೋಚರ ಬೈದುಂಡು. ಅವೆಡ್ದ ಬೊಕ್ಕ ಹಂತ ಹಂತವಾದ ತೊಂಬತ್ಮೂರನೇ ನಮ್ಮ ತೊಂಬತ್ಮೂರನೇ ಇಸ್ವಿಗೆ ಪೋನಾಗ ಸಾವಿರದ ಒಂಬೈನೂರ ತೊಂಬತ್ಮೂರುಡು ನಮಗ್ ಬೊಕ್ಕ ಕೆದಿಲಾಯರು ನಮ್ಮ ಅರಸಿನ ಮಕ್ಕಿದ ಕೆದಿಲಾಯರು ಕೊಡಾ ಸ್ಥಳ ಪ್ರಶ್ನೆ ಚಿಂತನೆ ಮಂತದ ಮೂಲೊಂಜಿ ದೇವಿ ಶಕ್ತಿದ ಬಗ್ಗೆ ನಮಕ್ ಗೋಚಾರ ಕೊರಿಯರು. ಅಂಚನೆ ಸಾವಿರದ ಒಂಬೈನೂರ ತೊಂಬತ್ಮೂರುಡು ಪೇಜಾವರ ಮಠದ ಇತ್ತೆದ ಒಂಜಿ ನಮ್ಮ ಯತಿವರಾಯಂಚಿನ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಲಿನ ದಿವ್ಯ ಹಸ್ತೋಡು ಮೂಲ ಪ್ರತಿಷ್ಠಾಪನೆ ಪುರ ನಡತೊಂದು ಆನಿಡ್ದು ಮೂಲ ಸನ್ಯಾಸಿನ ಆರಾಧನೆ ನಡತೊಂದು ಬರಂದಿತ್ತಂಡು. ಅಂಡ ಅಂಚನೆ ಕಾಲ ದುಂಬು ಪೋಯಿ ಲೆಕ್ಕನೆ ಗುಳಿಗನ ಪ್ರತಿಷ್ಠಾಪನೆ ಆದಿಜ್ಜಾಂಡ್ ಐಡ್ದು ಬೊಕ್ಕ ಸುಮಾರು ಮೂಲು ಗ್ರಾಮಸ್ಥೆರೆಗಾವಡು ಮಸ್ತ್ ಜನಕ್ಕೆ ಮೂಲು ತೊಂದರೆ ಸುರಾಂಡ್ ತೊಂದರೆ ಆಯಿ ಲೆಕ್ಕನೆ ಐಕ್ ಬೋಡಾಯಿನಂಚಿನ ಒಂಜಿ ನಮ್ಮ ಪ್ರಶ್ನಾ ಮಾರ್ಗಡ್ ಚಿಂತನೆ ಮನ್ಪುನಗ ಬೊಕ್ಕ ಮೂಲ ಕ್ಷೇತ್ರ ಪಾಲಾಯಿನಂಚಿನ ಗುಳಿಗನ ಆರಾಧನೆ ನಡಪೋಡು ಒಂದು ನಮಗ್ ಬೊಕ್ಕ ತೋಜದ್ ಬತ್ತಂಡು. ಅಂಚ ಎರಡು ಸಾವಿರದ ಐದಳು ನಮ್ಮ ಇತ್ತೆ ಇಪ್ಪುನ ಈ ಕ್ಷೇತ್ರಡೆ ನಮ್ಮ ಇತ್ತೆ ಓಲ್ ನಮ್ಮ ಇತ್ತೆ ಒಂಜಿ ಐಕ್ ಬೋಡಾಯಿನಂಚಿನ ಒಂಜಿ ಹೊಸ ಗುಂಡನ ಆರೂಢ ರಚನೆ ಮಂತಾನ ಅಲ್ಲೊಂಜಿ ಎಲ್ಲಿಯ ಮಟ್ಟದ ಒಂಜಿ ಐಕೊಂಜಿ ಆರೂಢ ರಚನೆ ಮಂತದ ಗುಳಿಗನ ಪ್ರತಿಷ್ಠಾಪನೆ ನಡತಂಡು. ಅವೆಡ್ದು ಬೊಕ್ಕ ಪ್ರತಿ ವರ್ಷಲ ಮೂಲೊಂಜಿ ನೇಮ ನಡತೊಂದು ಬತ್ತಂಡು. ವಾರ್ಷಿಕವಾದ ಐಕ್ ಬೋಡಾಯಿನಂಚಿನ ಧಾರ್ಮಿಕ ವಿಧಿವಿಧಾನ ಪುರ ಮಂತದ ಬಯ್ಯದ ಒಂಜಿ ನಿಶಿ ಕಾಲೋಡು ಗಗ್ಗರ ಸೇವೆ ನಡತೊಂದು ಬತ್ತಂಡು. ಆನಿಡ್ದು ಇನಿಮುಟ್ಟ ಅತಿ ವಿಜೃಂಭಣೆ ಈ ಕ್ಷೇತ್ರಡೊಂಜಿ ದೈವದೊಂಜಿ ವಾರ್ಷಿಕವಾಯಿನಂಚಿನ ಗಗ್ಗರ ಸೇವೆ ನಡತೊಂದು ಬರೊಂದುಂಡು. ಖಂಡಿತವಾದ ಖುಷಿಯಾಪುಂಡು ದಾಯನ ಪಂಡ ಈ ಗಗ್ಗರ ಸೇವೆ ನಡತೊಂದು ಬರೋಡಾಂಡ ನೆತ್ತ ಒಂಜಿ ಪಿರೌಡು ಒಂಜಿ ಆತ ಜನ ಒಂಜಿ ಭಕ್ತ ಜನ ಮಾನಿಲೊಲ್ಲೇರು. ದಾಯನ ಪಂಡ ಮುಲ್ತ ಒಂಜಿ ರತ್ನಗಿರಿ ಮಣ್ಣದ ಒಂಜಿ ಪ್ರಸಾದನು ಅಕ್ಲೊಂಜಿ ಭಕ್ತಿಪೂರ್ವಕವಾದ ದೈವದ ಮಿತ್ತು ಒಂಜಿ ಆತ ಭಕ್ತಿಡ್ ನಂಬಿಕೆ ದೀವೊಂದಕ್ಲು ಪತಪೋಯಿನಲ್ಪ ಏಪಲ ಮುಲ್ತ ಒಂಜಿ ನಮ್ಮ ಆರಾಧ್ಯ ದೈವ ಗುಳಿಗೆ ಅಕ್ಲೆನ ಕೈ ಬಿಡಿಜಿ. ದಾಯನ ಪಂಡ ಮೂಲ್ ಏರ್ಲಾವಡ್ ಚಾಕರಿ ಮಂತನಕ್ಲಾವಡ್ ಆಣ್ಣ ಮೂಲ್ ಬತ್ತದ ಸೇರ್ನಕ್ಲಾವಡ್ ಎಂಚಿನ ಅಕ್ಲೊಂಜಿ ಮನಸ್ಸದ ಇಷ್ಟಾರ್ಥకు ಸಲಾದೊಂಜಿ ಎಲ್ಲಿಯ ಒಂಜಿ ಪಟ್ಟ ಪರಕೆ ಪಂಡಲ ಇನಿ ನಮ್ಮ ದಾದ ಪರಕೆ ಬಣ್ಣನ ಎಲ್ಲೆಗ ಮೂಲು ಮಂತ ತೋಜಿನಂಚಿನ ಗುಳಿಗೆ ಅಂಚಾದಿಪ್ಪುನಗ ಇನಿತ್ತ ದಿನ ಒಂಜಿ ಖಂಡಿತವಾದ ನಿಂಕ್ಲೆ ಒಂಜಿ ಪರ್ವ ಕಾಲನೆ ಆಯನ ಪಂಡ ನೆತ್ತ ಪ್ರಯತ್ನ ಒಂದು ಇಂಚ ಅಂಡಂದ ಪಂಡ ಎಂಕ್ಲೊಂಜಿ ಜೊತ್ತದ ಕನ್ನಡದ ಲಕ್ಕಿ ಲೆಕ್ಕ ಅಂಡ್ ಗೊತ್ತಿದ್ದ ಲೆಕ್ಕನೆ ಸಾಧಾರಣ ನವೆಂಬರ್ ತಿಂಗಳು ನಮ್ಮ ನೆಕ್ಕೊಂಜಿ ಯೋಚನೆ ಮಂತಿತ್ತ ನಿನ್ನೊಂಜಿ ಜೀರ್ಣೋದ್ಧಾರ ಮನ್ಪೊಡು ನೆಕ್ ಬೋಡಾಯಿನಂಚಿನ ಒಂಜಿ ಪುನರ್ ಪ್ರತಿಷ್ಠೆ ಅವಡು ದಾಯಂದ ಪಂಡ ಸುಮಾರು ಪ್ರತಿಷ್ಠಾಪನೆ ಎರಡು ಸಾವಿರದ ಐದೊಡ್ದು ಇನಿಕೊಂಜಿ ಹದಿನೆಂಟು ವರ್ಷ ಮುಟ್ಟ ಆ ಒಂದು ಬತ್ತಂಡು.
ಕಟ್ಟೆಲವಂತೆ ಐಕ್ ಮರತಡಿಟ್ಟಿ ತಿನ್ನಿಡ್ದಾರವಂತೆ ಐಕ್ ಬೋಡಾಯಿನ ಜೀರ್ಣೋದ್ಧಾರದ ವ್ಯವಸ್ಥೆ ಬೋಡಿತ್ತುಂಡು. ಆಂಡ ನವೆಂಬರ್ದ ಇನಿತ್ತ ಉಲೈ ನಮ್ಮ ಇನ್ನೊಂಜಿ ಐನು ಮುಗಿಪು ಅಂದ ನಮ್ಮ ಖಂಡಿತವಾದಲ ಯೋಚನೆ ಮಂಚಿಜ್ಜಂಡ್. ದಾಯಂದ ಪಂಡ ಫೆಬ್ರವರಿ ಇಪ್ಪತ್ತೊಂಬತ್ತು ತಾರೀಕಿಗೆ ನಮಕ್ ನೆಕ್ಕ ಬೋಡಾಯಿನಂಚಿನ ಮೂರ್ತ ತಿಕ್ಕಂಡು. ನವೆಂಬರ್ ಇಪ್ಪತ್ತೆಂಟುಗು ನಮ್ಮ ಸ್ಥಳ ಪ್ರಶ್ನೆ ಚಿಂತನೆ ಮಂತ ಆ ಮುಖೇನ ಡಿಸೆಂಬರ್ ಐದು ತಾರೀಕಿಗೆ ನಮಕ ಮುಹೂರ್ತ ತಿಕ್ಕಂಡು ಫೆಬ್ರವರಿ ಇಪ್ಪತ್ತ ಒಂಬತ್ತು ಒಂದು. ಅವೆಡ್ದ ಬೊಕ್ಕ ನಮ್ಮ ಹೊರ ಯೋಚನೆ ಮಂತ ಫೆಬ್ರವರಿ ಇಪ್ಪತ್ತೊಂಬತ್ತು ದಿನ ಬಾರಿ ಬೇಗ ಅಂಡು ನಿನ್ನ ನನ್ನ ಮನ್ಪುನ ಇಂಚ ಅಂದ್ ಆಂಡಲ ಒಂಜಿ ಪರಿಶ್ರಮ ನಮ್ಮ ಮೂಲು ಐನು ಬಿಡಿಜ ಇಪ್ಪತ್ತೊಂಬತ್ತಾಂಡ ಮಲ್ಲಿಜ್ಜಿ ನಮ್ಮ ಮನ್ಪೊಲಿ ಖಂಡಿತವಾದ ಇನ್ನು ಮನ್ಪರ ಕಾರಣ ನಮ್ಮ ಮೂಲ ಮಾತ ಸೇರ್ನಂಚಿನ ಒಂಜಿ ಗ್ರಾಮಸ್ಥರಾವಡು ನೆತ್ತೊಟ್ಟುಗೊಂಜಿ ಶಕ್ತಿ ಆದಿಪ್ಪನಂಚಿನ ಒಂಜಿ ಓಂಕಾರ ಯುವಕ ಮಂಡಲ ಖಂಡಿತ ಮಾತಾ ಸದಸ್ಯರು ನಮ್ಮ ಸೇರ್ದು ನೆತ್ತ ವಿಷಯ ಚರ್ಚೆ ಮಂತ ನನ್ನ ಇಪ್ಪನೊಂಜಿ ಒಂಜಿ ರಡ್ಡ ತಿಂಗೊಲ್ದೊಲ ಜೀರ್ಣೋದ್ಧಾರ ಆವಡು, ಹೊಸ ಕಟ್ಟೆ ನಿರ್ಮಾಣ ಆವಡು, ಐಕ್ ಬೋಡಾಯಿನಂಚಿನ ಗುಂಡ ನಿರ್ಮಾಣ ಆವಡು ಒಂದು ಆವ ಅಂದ ಪಂಡಲ ಮಾತೆರೆಗ್ಲ ಒಂಜಿ ದಾನದ ಒಂಜಿ ಬೆರಿಸಾಯಿಗೊಂಜಿ ಧೈರ್ಯ ಒಂತಿ ಲೆಕ್ಕ ಆ ಗುಳಿಗೆ ಅನುಗ್ರಹ ಮಂತೆ ಅಂಚ ಐಕ್ ಬೋಡಾಯಿಂಚಿನ ನಮ್ಮ ದಿನಮಾನ ನಿಘಂಟು ಮಂತ ಅವಿಡದ ಬೊಕ್ಕ ಐಕ್ ಬೋಡಾಯಿನಂಚಿನ ನಮ್ಮ ಪೂರಾ ರೀತಿದ ಶಿಲ್ಪ ನಮ್ಮ ವಾಸ್ತು ಶಿಲ್ಪಿಲ್ ಬತ್ತದ ಐಕ್ ಬೋಡಾಯಿನಂಚಿನ ಒಂಜಿ ಆಯನ ಐಕ್ ಬೋಡ ರಚನೆ ಕಟ್ಟೆ ರಚನೆ ಮನ್ಪುನಂಚಿನ ಬೋಡಾಯಿನ ಪೂರಾ ರೀತಿದ ನಮಕ್ ಸಹಕಾರ ಮಂತೇರು. ಅವೆಡ್ದ ಬೊಕ್ಕ ಒಂಜಿ ಹಂತೊಡು ಒಂಜಿ ಚಾಲನೆ ತಿಕ್ಕಂಡು. ಆಂಡ ನಿಜವಾದ ಪನೋಡಂಡ ಕಡೇತ ಒಂಜಿ ನಮಗೊಂಜಿ ಇರುವ ಇರುವತ್ತೈದು ದಿನೊಟ್ಟು ಮೂಲ ಆಯನಂಚಿನ ಬೇಲೆ ಕಡೇತ ಇರುವತ್ತೈದು ದಿನೊಟ್ಟು ನಿಕ್ ಏನ ಪೂರ ನಮಕ್ ಆವಡಿತ್ತಂಡ ಪೂರ ಕಟ್ಟೆ ರಚನೆ ಆವಡು ಐಕ್ ಬೋಡಾಯಿನಂಚಿನ ಆವರಣ ಆವಡು ಪೂರಾ ರಚನೆ ಆವೊಂದು ಪೋಂಡು. ಆಂಡಲ ನಮ್ಮ ಆಮಂತ್ರಣ ಬಿಡುಗಡೆ ಆಯಿನ ಕಡೇಟು ಪದಿನೈದು ದಿನ ಇಪ್ಪನಾಗ ಮಾತ್ರ ಈ ಕಾರ್ಯಕ್ರಮ ಎಂಚ ಮನ್ಪೊಡು ಒಂದು ನಮ್ಮ ಒಂಜಿ ತಿಂಗಳು ದುಂಬು Excel P U college day ಕುಲೊಂದು ನಮ್ಮ ನವ ನವೀನ್ ಕುಮಾರ್ ಮರೆಕೆ ಸರ್ ಒಲ್ಲೇರು ಆರ್ನ ಸಮ್ಮುಖ ಕಡೆ ನಮ್ಮ ಒಂಜಿ ಯೋಚನೆ ಮಂತಿತ್ತ ವಾ ರೀತಿ ದಿನಕ್ಕೆ ಕಾರ್ಯಕ್ರಮ ನಮ್ಮ ಮನ್ಪುಗ ಅಂತ ಅಂಚ ಅಪಗ ನಮ್ಮ ಚರ್ಚೆ ಮನ್ಪುನ ದಿನವಂತೆ ನಮಕ್ ಕಮ್ಮಿ ಉಂಡು. ಆಂಡಲ ನಿನ್ನೊಂಜಿ ಎಡ್ಡೆ ರೀತಿಡ್ ಅರ್ಥಪೂರ್ಣವಾದ ನಿನ್ನ ಮನ್ಪೊಡು ನಮ್ಮ ಅಪಗನ ಯೋಚನೆ ಮಂತಿತ್ತ. ಆಂಡ ಇನಿತ್ತ ದಿನಕ್ಕೂ ಈ ಕಾರ್ಯಕ್ರಮ ಖಂಡಿತವಾದಲ ಅರ್ಥಪೂರ್ಣವಾದ ಆತಂಡು ಮೂಲ ಆಡಂಬರಡ್ಲ ಜಾಸ್ತಿ ಅರ್ಥಪೂರ್ಣವಾದ ಆತಂಡಂದ ಇಂಕ ಪಂಡ್ರ ಭಾರಿ ಸಂತೋಷ ಒಂದುಂಡು. ದಾಯಿಂದ ಪಂಡ ನಮ್ಮ ಕಾರ್ಯಕ್ರಮ ಮನ್ಪರ ಇನಿತ್ತಾದ ದಿನೊಟ್ಟು ದಾಲ ನಮಕ್ ಬಂಗೈಚಿ ಒಂಜಿ ಆತ ಸಾಮಾಜಿಕ ನಾಟಕಲೇನು ಮನ್ಪೊಲಿ ಒಂಜಿ ಆತ ನಮಕ್ ಬೋಡಾಯನಂಚಿನ ಒಂಜಿ ಕಲೆ ಪ್ರದರ್ಶನ ಮನ್ಪೊಲಿ. ಆಂಡ ಖಾಲಿ ಗುಳಿಗನ ರತ್ನಗಿರಿಟ್ಟು ಜೀರ್ಣೋದ್ಧಾರ ಆಂಡ್ಗೆ ಒಂಜಿ ಆತಲ್ ಅಕ್ಲ ಗೌಜಿ ಮಂತೆರ್ಗೆ ಅಂದ ಪಣ್ಪುನ ನಮಕ್ ಆ ವಿಷಯ ನಮಕ್ ಬೊಡ್ಚಿ ಅವೆಡ್ಲ ಒಂಜಿ ಅರ್ಥಪೂರ್ಣವಾದ ಐಟ್ ನಮಕ್ ಇನಿಮುಟ್ಟ ದೈವದ ವಿಷಯದ ಮಾಹಿತಿ ಇಜ್ಜಾನ್ನ ವಿಷಯ ನಮಕ್ ತಿಕ್ಕಣಿಗೆ ಅಂದ ಪನ್ಪಿಲಕ ಆವಡ್ ಅಂದ್ ನಮ್ಮ ಎನ್ನಿರಿತ್ತ ಆ ಪ್ರಕಾರ ಇನಿ ಆತನ ಮೂಲು ಖಂಡಿತವಾದ ಒಂದು ನಮಕ್ ಸಂತೋಷದ ವಿಷಯ. ದಾಯಿಂದ ಪಂಡ ಒಂಜಿ ನಮ್ಮ ಮಾತೆರ್ಲ ತುಳುವೆರಪ್ಪೆ ಜೋಕ್ಲು ನಮ್ಮ ದೈವದ ಒಂಜಿ ಭಕ್ತರು ದಾಯಂದ ಬಂಡ ಈ ತುಳುವಪ್ಪೆ ಜೋಕ್ಲೆಗೆ ಮಾತ್ರ ನಮಕ್ ಈ ಒಂಜಿ ಭಾಗ್ಯ ತಿಕ್ಕದನ್ನು ಮೂಲು. ದಾಯಂದ ಬಂಡ ನಮಕ್ ನಾಗನ ಆರಾಧನೆ ಉಂಡು, ದೈವ ದೇವರನ ಆರಾಧನೆ ಉಂಡು. ನಮ್ಮ ಪಣ್ಣಗ ಮಾತೆರ್ಲ ಬಣ್ಪ ದೈವ ದೇವರೆಂದೇ ಬಣ್ಪ. ದಾಯಂದ ಬಂಡ ದೈವ ಸ್ವರೂಪು ಬೊಕ್ಕ ನಮ್ಮ ದೇವರನ ಪದಾರ್ಲ ನಮ್ಮ ಲೆಪ್ಪ. ಅಂಚ ಈ ಮೂಜಿ ಶಕ್ತಿಲೇನ ಅನುಗ್ರಹ ಪಡೆಯ ನಕ್ಲು ಖಂಡಿತವಾದ್ಲ ನಮ್ಮ ತುಳುವಪ್ಪೆ ಜೋಕ್ಲು ಈ ಒಂಜಿ ಕರಾವಳಿ ಭಾಗದ ಜನಕ್ಲು. ಅಂಚ ದಿಪ್ಪುನಾಗ ನಮ್ಮ ಖಂಡಿತವಾದ್ಲ ಇನ್ನು ಸಂತೋಷ ಪಡೆದ ವಿಷಯ. ದಾಯನ ಬಂಡ ನಮ್ಮ ಘಟ್ಟದ ಮೇಕ ಪೋಂಡ ಅಲ್ಲ ಖಾಲಿ ಅಕ್ಲೆ ದೇವರನ್ನ ಮಾತ್ರ ಆರಾಧನೆ ಪುನಃ. ಇಂಚಿ ನಮ್ಮ ತೆಂಕಾಯ್ದ ಮೈಕ ಪೋಂಡಲ ಬಾರಿ ತೆಂಕಾಯ್ದ ಮೈಕ ಪೋಂಡಲ ಅಕ್ಲಿಗ್ಲ ಖಾಲಿ ಅಂಚಿನ ದೇವರನ್ನ ಮಾತ್ರ ಆರಾಧನೆ ಪುನಃ. ಅಂಡ ನಮ್ಮ ದೈವ ದೇವರನ್ನ ಅನುಗ್ರಹ ಒಟ್ಟು ಎಂಚಿನ ನಮ್ಮ ಎನ್ನುವ ನಾಯಿ ನಮಕ್ ಮನ್ಪರ ಸಾಧ್ಯ ಉಂಡು ಮನ್ಪರ ಸಾಕ್ಷಿ ಇನಿ ಈ ರತ್ನಗಿರಿ ಕ್ಷೇತ್ರ. ದಾಯಂದ ಬಂಡ ದಿನ ಏತ್ಲ ಇಪ್ಪಡು ನಮ್ಮ ಖಾಲಿ ವಿಶ್ವಾಸ ಪುನಃ ದೈವದ ಮಿತ್ರ ಮಾತ್ರ. ನಮ್ಮ ನಮ್ಮ ಮನಸ್ಸದೊಲೆ ನಮ್ಮ ಉಡಲ್ದೊಲೆ ಒಂಜಿ ವಿಶ್ವಾಸ ಇತ್ತಂಡ ಖಂಡಿತವಾದ ಸಾಧನೆ ಮನ್ಪರ ಆಪುಂಡು ಪನ್ಪನೈಕ ಒಂಜಿ ಪ್ರತ್ಯಕ್ಷ ಸಾಕ್ಷಿ ಆತನ್ ಈ ಕ್ಷೇತ್ರ. ಸಮಯದ ಅಭಾವಲ ಬುಡ್ಚಿ ನಮ್ಮ ಖಾಲಿ ಮನ ಸಂಕಲ್ಪ ಇತ್ತು ನಾಂಡ್ ಇನಿ ಈತ ಎತ್ತರಗು ಈ ಕ್ಷೇತ್ರ ಬೆಳಗದು ಇನಿ ಈತ ಎಡ್ಡೆ ರೀತಿಯ ಕಾರ್ಯಕ್ರಮ ಒಡಂಡ ಖಂಡಿತವಾದ ಈ ಒಂಜಿ ಪವಿತ್ರ ಕ್ಷೇತ್ರದ ಆ ದೈವದ ಇಚ್ಛೆಯಿಂದ ಯಾನು ಪಣೋಲಿ. ನಮ್ಮ ಖಾಲಿ ನೆಕ್ಕೊಂಜಿ ಕಾರಣಕರ್ತೆರು ಮಾತ್ರ. ನಮ್ಮೊಂಜಿ ಎಲ್ಲೆ ಮಟ್ಟದ ನಮ್ಮ ಪ್ರಯತ್ನ ಮಂತದ ಇನಿ ನಿನ್ನ ಪೂರ ನಮ್ಮ ಸಾಧಿಸಾದ ಈ ಕ್ಷೇತ್ರಡು ಖಂಡಿತವಾದ ಆ ಸನ್ಯಾಸಿಗಳಿಗನ ಒಂಜಿ ಮನಸ್ ಮನಸ್ಸಂಕಲ್ಪ ದಾದ ಇತ್ತಂಡ ಆ ಪ್ರಕಾರವಾದ ಇನಿ ಪೂರ ಒಂಜಿ ನಮ್ಮ ಕಾರ್ಯಕ್ರಮ ಮೂಲ ಪೂರ್ಣ ಒಂದುಂಡು. ಖಂಡಿತವಾದ್ಲ ಒಂದು ಈ ಕಾರ್ಯಕ್ರಮ ಮನ್ಪರ ಆತ ನಮಕ್ ಸುಲಭ ಇಚ್ಚಿ. ದಾಯಿಂದ ಪಂಡ ಒಂಜಿ ಆತ ನಮ್ಮ ವಿಚಾರ ಗೋಷ್ಠಿಲು ಮೂಲ ಮಂತದ, ಒಂಜಿ ಆತ ನಮ್ಮ ಒಂಜಿ ಅಧ್ಯಯನ ಕಾರಣಕ್ಲು ನಮ್ಮ ಮೂಲು ಲೆತ್ತದ. ಅಕ್ಲ ಒಂಜಿ ಬಾರಿ ಒಂಜಿ ಬಿಸಿತ್ತ ನಡುಟ್ಲ ಅಕ್ಲೊಂಜಿ ಅಕ್ಲೊಂಜಿ ಈ ಒಂಜಿ ಕಾರ್ಯಕ್ರಮ ಮೂಲ ಬತ್ತದೇರು ಪಣ್ಣ ಪಗ ನಮ್ಮ ಪೂರ ಒಂಜಿ ಒಂಜಿ ಸಮಯ ಒಂಜಿ ಪ್ರಜ್ಞೆ ದೀದ ಕಾರ್ಯಕ್ರಮ ಪ್ರಾರಂಭ ಮಂತದ. ಮುರಣಿ ಇಂಚನೊಂಜಿ ಪಾತೆರ ಇಂಕ ಕೆಂಡು ಬತ್ತುಂಡು ಕಾರ್ಯಕ್ರಮ ಪ್ರಾರಂಭ ಆತುಂಡು ನಿಕ್ಕ ಬೋಡಾಯಿನಂಚಿನ ಕೇಂದ್ರಕ್ಲ ಜನಕ್ಲಿಜ್ಜೇರು ಆಂಡ ಈ ವೇದಿಕೆ ಐಕ ಸಾಕ್ಷಿ ಆತುಂಡು. ನಮ್ಮ ದಾದ ಮೂಲೊಂಜಿ ನಿಘಂಟು ಮಂತನ ಒಂಜಿ ಪೊರ್ತುನು ಆ ಪೊರ್ತುಗು ನಮ್ಮ ಆ ಕಾರ್ಯಕ್ರಮ ಪ್ರಾರಂಭ ಮಂತದ ಐನ ಆ ಪೊರ್ತುಡೆ ನಮ್ಮ ಮುಕ್ತದ. ದಾಯನ ಪಂಡ ನಿನ್ನೆ ನಮ್ಮ ಪೂರ ಮಾಧ್ಯಮದ ಮುಖಾಂತರ ಲೈವ್ ಮುಖಾಂತರ ನಮ್ಮ ಕೊರೊಂದುಲ್ಲ ಈ ಕಾರ್ಯಕ್ರಮವನ್ನು ಪೂರ ವೀಕ್ಷಣೆ ಜನಕ್ಲ ಮಂತೊಂದುಲ್ಲೇರಿ. ಆಂಡ ಮೂಲು ಸೇರಿನ ಜನಕ್ಲು ಕಮ್ಮಿ ಅಂಡಲ ಈ ಕಾರ್ಯಕ್ರಮದ ವಿಷಯನ ಒಂಜಿ ಆತ ಜನ ನೆತ್ತ ವಿಷಯನ್ ಮಾತ ದೈ ಮೂಲು ಆಯ್ನಂಚಿನ ಚರ್ಚೆ ಅವಾಡು ಮೂಲು ಆಯ್ನಂಚಿನ ಗೋಷ್ಠಿಲ ಅವಾಡು ಮಾತೆರ್ಲ ಕೇಂಡು ಅಕ್ಲ ಒಂಜಿ ಮನಸ್ಸಡ ದಾದನ ಒಂಜಿ ಸಂಕೋಚ ಇತ್ತಂಡ ದಾದನ ಒಂಜಿ ಅಕ್ಲ ಒಂಜಿ ಪ್ರಶ್ನೆ ಇತ್ತಂಡ ಐಕ ಪೂರ ಉತ್ತರ ತಿಕ್ಕರ ಇನ್ನಿತ ಈ ಕಾರ್ಯಕ್ರಮ ಅಣಿಯಾತನಂದು ಪಂಡ್ರ ಹಿಂಗ ಖಂಡಿತವಾದ ಇಂಕ ಖುಷಿ ಒಂದುಂಡು. ಅಂಚನೆ ಈ ಕ್ಷೇತ್ರಡು ಇನಿಮುಟ್ಟ ಒವ್ವೇ ರೀತಿದ ಒಂಜಿ ಅಡಚಣೆ ಇದ್ದಂದೆ ಐನು ದಿನತ್ತ ನಮ್ಮ ಈ ಒಂಜಿ ಲೇಸಿತ್ತಂಡು ಇನಿಕ್ ಸಂಪನ್ನ ಒಂದುಂಡು ಐನ್ ದಿನ ಎಂಚ ಪೋಣೊಂದು ಪಂಡ್ರ ಸಾಧ್ಯನೇ ಇಜ್ಜಿ, ಎಂಚ ಆಣಂದು ಪಂಡ್ರಲ್ಲ ಸಾಧ್ಯ ಇಜ್ಜಿ. ತಾಯಂದು ಪಂಡ ಈತ ಮಲ್ಲ ಕಾರ್ಯಕ್ರಮ ಆಯೋಜನೆ ಮನ್ಪೊಡಾಂಡ ಒಂಜಿ ಆತನೆಕ್ ಒಂಜಿ ಪೂರ್ವ ತಯಾರಿ ಬೋಡಿತ್ತುಂಡು. ಆಂಡ ಆ ಪೂರ್ಣ ಒಂಜಿ ಪೂರ ರೀತಿದ ಒಂಜಿ ಪೂರ್ವ ತಯಾರಿ ಮಂತದ ಇನಿ ಊರುದ ಒಂಜಿ ಪತ್ತು ಸಮಸ್ತೆರ ನೆಕ್ ಸಹಕಾರ ನೆಕ್ ತಿಕ್ಕದುಂಡು. ದಾಯಂದು ಪಂಡ ಖಾಲಿ ಒಂಜಿ ನಮ್ಮ ಈ ಒಂಜಿ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾ ಸಮಿತಿ ಅತ್ತಂದೆ ಮೂಲ ಇಪ್ಪುನಂಚಿನ ಓಂಕಾರ ಯುವಕ ಮಂಡಲ ಮುಕ್ಲ ಸಹಕಾರ ಅತ್ತಂದೆ ಊರು ಡಿಪ್ಪನೊಂಜಿ ಆತ ಯುವಕ ಮಂಡಲದ ಕ್ಲಾವಡ್ ನಮ್ಮ ಪೂರಾ ಮೂಲ ಸುತ್ತಮುತ್ತಲ ನಮ್ಮ ಪರಿಸರ ಡಿಪ್ಪನ ಪೂರಾ ಒಂಜಿ ಯುವಕ ಮಂಡಲದ ಕ್ಲನಿಕ್ ಸಹಕಾರ ಮಂತಿದ್ದೇರೆ. ಅಂಚನೆ ಊರ್ದ ಪರ ಊರ್ದ ಮಾತ ಗಣ್ಯಾತಿ ಗಣ್ಯಿಲಾವಡ್ ಅಂಚನೆ ನೆಕ್ ಬೋಡಾಂಚನ ಭಕ್ತ ಭಕ್ತಾಭಿಮಾನಿ ಪೂರ ನೆಕ್ಲ ನೆಕ್ ಸಹಕಾರ ನೆಕ್ ಈ ಈ ಕಾರ್ಯಕ್ರಮ ನಮಗೆ ತಿಕ್ಕದುಂಡು. ಅತಿ ಒಂಜಿ ಸುನ್ ಎಡ್ಡೆ ರೀತಿಯಲ್ಲಿ ಈ ಕಾರ್ಯಕ್ರಮ ಪೂರ್ಣ ಆದ ನನ್ನ ದುಂಬುಗುಲ ನನ್ನ ಈ ಕಾರ್ಯಕ್ರಮ ನನ್ನ ನಮ್ಮ ದುಂಬುಗುಲ ಈ ಒಂಜಿ ಕ್ಷೇತ್ರಡು ಆಪಿನಂಚಿನ ನನ್ನ ವಾರ್ಷಿಕ ನೇಮೋತ್ಸವ ನಡಪುಂಡು. ಅಂಚನೆ ನನ್ನ ದುಂಬುಗ್ಲ ಈ ಕ್ಷೇತ್ರಡು ದೃಢ ಕಲಶ ನಡಪುಂಡು. ಅಂಚ ಒಂಜಿ ಆತ ಕಾರ್ಯಕ್ರಮಗ್ಲ ನಿಕ್ಲ ಮಾತೆರ್ಲ ಸಹಕಾರ ಇಪ್ಪೊಡು. ಎಂಚ ಒಂಜಿ ಎಲ್ಯ ಮಟ್ಟಡಿ ಈ ಕ್ಷೇತ್ರ ಬೆಳಗದು ಇನಿ ಒಂಜಿ ಒಂಜಿ ಬೊಲ್ಪಾದ ಉಂತಂಡ ನನ್ನ ದುಂಬುಗ್ಲ ನಿಕ್ಲ ಮಾತ ಸಹಕಾರನು ಈ ನಿಕ್ಲ ಒಂಜಿ ಈ ಕ್ಷೇತ್ರದ ಮಿತ ಇತ್ತದು. ಆ ಸನ್ಯಾಸಿಗಳಿಗೆ ನಮ್ಮ ಮಾತೆರ್ಲ ಒಂಜಿ ಮನಸ್ಸುಡ ಆರಾಧನೆ ಮಂತನು ನನ್ನ ದುಂಬಗ್ಲ ಇಂಚನೆ ಎಡ್ಡೆ ರೀತಿಡಿ ಪೂರ ಕಾರ್ಯ ನಡಪಾಡಂದು ಪಂಡದು ಎನ್ನ ರಡ್ಡ ಪ್ರಾಸ್ತಾವಿಕ ಭಾಷಣೆಗೆ ಎನ್ ಪೂರ್ಣ ವಿರಾಮ ಕೊರ್ಪೆ. ಧನ್ಯವಾದ.